ಒಬ್ಬನೇ ದೇವನನ್ನು ನಂಬುವುದರಿಂದ ಪ್ರಯೋಜನಗಳೇನು?
ಒಬ್ಬನೇ ದೇವರನ್ನು ನಂಬುವುದರಿಂದ ಬೇಕಾದಷ್ಟು ಲಾಭಗಳಿದ್ದಾವೆ. ಮೊದಲನೇ ಲಾಭ ಏನು ಅಂತಂದರೆ, ಒಬ್ಬನೇ ದೇವರು ಅನ್ನುವುದನ್ನು ನಂಬುವುದು ಪರಮಜ್ಞಾನ, ಪರಮೋಚ್ಚ ಜ್ಞಾನ. ಅವನೊಬ್ಬ ದೊಡ್ಡ ಜ್ಞಾನಿ ಅಂತ. ಒಬ್ಬನೇ ದೇವರು, ಅವನು ನಿರಾಕಾರ, ಅವನ ಹೆಸರು ಶಿವ ಅಂತ ನಂಬೋದಿದೆಯಲ್ಲ, ಅದು ಅತಿ ದೊಡ್ಡ ಜ್ಞಾನ. ಅದು ನಾವು ಏನೆಲ್ಲ ತಿಳ್ಕೊಂಡಿರ್ತೀವಿ, ಎಷ್ಟೋ ಡಿಗ್ರಿಗಳನ್ನ ಪಡ್ಕೊಂಡಿರ್ತೀವಿ, ಪಿ ಎಚ್ ಡಿಗಳನ್ನ ಮಾಡ್ಕೊಂಡಿರ್ತೀವಿ, ಬೇರೆ ಬೇರೆ ಅಧ್ಯಯನಗಳನ್ನೆಲ್ಲ ಮಾಡಿರ್ತೀವಿ. ಆದರೆ ನಮಗೆ ಇನ್ನೂ ಕನ್ಫ್ಯೂಷನ್ ಹೋಗಿರೋದಿಲ್ಲ. ದೇವರ ವಿಷಯದಲ್ಲಿ ಇನ್ನೂ ಕನ್ಫ್ಯೂಷನ್ ಹೋಗಿರೋದಿಲ್ಲ. ಸಿಕ್ಕ ಸಿಕ್ಕಿದ್ದನ್ನೆಲ್ಲ ಪೂಜೆ ಮಾಡ್ತೀವಿ, ಸಿಕ್ಕ ಸಿಕ್ಕಿದ್ದನ್ನೆಲ್ಲ ನಂಬ್ತೀವಿ, ಸಿಕ್ಕ ಸಿಕ್ಕಿದ ವಿಚಾರಗಳನ್ನೆಲ್ಲ ಬ್ಯಾಡ್ದಿದ್ದ ವಿಚಾರಗಳನ್ನ ತಲೆಗೆ ತುಂಬ್ಕೊತೀವಿ. ಒಬ್ಬನೇ ದೇವರು ಅನ್ನುವಂಥದ್ದು ಇದೆಯಲ್ಲ, ನಂಬೋದಿದೆಯಲ್ಲ, ಅದು ಅಂತಿಂಥ ಜ್ಞಾನ ಅಲ್ಲ. ಅದು ಆ ಒಂದು ಸ್ಥಿತಿಗೆ ಹೋಗೋದಿದೆಯಲ್ಲ, ಆ ಒಂದು ಸ್ಥಿತಿಗೆ ಹೋಗೋದು ನಮ್ಮ ಜ್ಞಾನಗಳಲ್ಲೇ ಉತ್ತುಂಗವಾದಂಥ ಸ್ಥಾ ಸ್ಥಾನ ಅದು. ಈಗ ನಾವು BASAVANNAನವರು ಒಂದೇ ದೇವರನ್ನು ನಂಬಿದ್ರು, ಇತರೆ ಎಲ್ಲ ಪ್ರವಾದಿಗಳೆಲ್ಲರೂ ಕೂಡ ಒಂದೇ ದೇವರನ್ನು ಸೂಚನೆ ಮಾಡಿರೋದು. ನಮ್ಮ ವೇದ ಉಪನಿಷತ್ತು ಉಪನಿಷತ್ತುಗಳು ಸಹ ಒಂದೇ ದೇವರನ್ನು ಹೇಳ್ತವೆ. ಈ ಶಾಸ್ತ್ರಗಳು ಮತ್ತು ಪುರಾಣಗಳನ್ನು ಬಿಟ್ಟಾಕ್ರಿ, ಅಲ್ಲಿ ಬೇರೆ ಬೇರೆ ಕತೆಗಳು ಬರ್ತವೆ, ಅದು ಕಟ್ಟು ಕತೆಗಳು, ಅವೆಲ್ಲ ಮನುಷ್ಯನು ಕಟ್ಟಿರ್ತಕ್ಕಂಥ ಪಾತ್ರಧಾರಿಗಳ ಕಥೆಗಳು, ಅವೆಲ್ಲ ಬಿಟ್ಟಾಕೋಣ. ವೇದ ಮತ್ತು ಉಪನಿಷತ್ತುಗಳನ್ನು ಮಾತ್ರ ನಾವು ತಗೊಳ್ಳೋಣ. ವೇದ ಉಪನಿಷತ್ತುಗಳಲ್ಲಿ ಒಬ್ಬನೇ ದೇವರು ಮತ್ತು ಭಗವದ್ಗೀತೆ ತಗೊಳ್ಳೋಣ. ಭಗವದ್ಗೀತೆಯಲ್ಲೂ ಕೂಡ ಕೃಷ್ಣ ಒಬ್ಬನೇ ದೇವನಿದ್ದಾನೆ, ಅವನು ಏಕೇಶ್ವರ, ಅವನು ಪರಮೇಶ್ವರ ಅಂತ ಹೇಳ್ತಾರೆ. ಅವನು ಈಶ್ವರ, ಈಶ್ವರ ಅಂತಂದರೆ ಒಬ್ಬನೇ ದೇವರು ಅಂತ ಹೇಳಿಬಿಟ್ಟು ಅಂತಾರೆ. ಈಶ್ವರ ಅಂದ ತಕ್ಷಣ ಕೆಲವರು ನಮ್ಮ ಏನು ಮಾಡ್ತಾರೆ, ಪಾರ್ವತಿಪತಿ ಶಂಕರ ಅಂತ ತಿಳ್ಕೊಂಡ್ಬಿಡ್ತಾರೆ. ಅಲ್ಲ, ಕೃಷ್ಣ ಹೇಳೋದು ಈಶ್ವರ ಅಂತಂದರೆ ನಿರಾಕಾರ ಶಿವನನ್ನು ಈಶ್ವರ ಅಂತಾರೆ. ಜಗತ್ತಿನ ಬಹುತೇಕ ಎಲ್ಲ ಧರ್ಮಗ್ರಂಥಗಳು ನಂಬಿರ್ತಕ್ಕಂಥದ್ದು, ಹೇಳಿರ್ತಕ್ಕಂಥದ್ದು ಒಬ್ಬನೇ ದೇವರು, ಒಬ್ಬನೇ ದೇವರು, ಒಬ್ಬನೇ ದೇವರು. ಆದ್ದರಿಂದ ಒಬ್ಬನೇ ದೇವರು ಅಂತ ನಂಬೋದು ಇದೆಯಲ್ಲ, ಅದು ಬಹಳ ದೊಡ್ಡ ನಾಲೆಡ್ಜು. ನಮ್ಮ ಅಲ್ಲಮಪ್ರಭುಗಳು ಹೇಳ್ತಾರೆ, ನಮಗೆ ಎಷ್ಟೇ ಜ್ಞಾನ ಇದ್ರೂ ಕೂಡ ಶಿವಜ್ಞಾನ ಇಲ್ಲ ಅಂತಂದರೆ, ಶಿವಜ್ಞಾನದ ಅರಿವಿಲ್ಲ ಅಂದರೆ ನಾವು ಅಜ್ಞಾನಿಗಳೇ ಅಂತ ಕರೀತಾರೆ. ನಿನಗೆ ಬೇರೆ ಏನೆಲ್ಲ ಜ್ಞಾನ ಇರ್ಬೋದಪ್ಪ, ಆದರೆ ಅದು ಪ್ರಾಪಂಚಿಕ ಜ್ಞಾನ.
ನಿನಗೆ ಕಣ್ಣಿಗೆ ತೋರುವಂತಹ ಜ್ಞಾನ ಅದು. ಈ ಪ್ರಾಪಂಚಿಕ ಜ್ಞಾನದಲ್ಲಿ ನೀನು ಎಷ್ಟೇ ದೊಡ್ಡ ಪಂಡಿತನಾಗಿರು, ಏನೇ ಆಗಿರು, ಆದರೆ ನೀನು ಆ ಅಲೌಕಿಕ ಜ್ಞಾ ಅಲೌಕಿಕಕ್ಕೆ ಬಂದಾಗ, ಅಂತಂದರೆ ಆ ಪರಲೋಕದ ಸತ್ಯಗಳ ವಿಚಾರಕ್ಕೆ ಬಂದಾಗ ನೀನೊಬ್ಬ ಅಜ್ಞಾನಿ ಅಂತ ಹೇಳ್ತಾರೆ. ಅದಕ್ಕೆ ಶಿವನನ್ನು ಅರಿಯದ ಜ್ಞಾನವೆಲ್ಲವೂ ಅಜ್ಞಾನ ಅಂತ ಕರೆದುಬಿಟ್ರು ಅಲ್ಲಮ ಪ್ರಭುಗಳು. ಶಿವನನ್ನು ಅರಿಯದ ಅಂದರೆ ತಿಳಿವ ತಿಳಿಯದ, ಶಿವನನ್ನು ತಿಳಿದುಕೊಳ್ಳದ ಜ್ಞಾನವೆಲ್ಲವೂ ಅಜ್ಞಾನ ಅಂತ ಕರೆದ್ರು. ಶಿವನನ್ನು ಅರಿಯುವ ಜ್ಞಾನ ಮಾತ್ರ ಜ್ಞಾನ ಅಂದರು. ಇಲ್ಲಿ ಶಿವ ಅಂತಂದರೆ ನಿರಾಕಾರ ಶಿವ. ನಿರಾಕಾರ ಶಿವ ಅಂತಂದರೆ ಯಾರು? ಈ ಜಗತ್ತಿನ ಒಡೆಯ, ಭೂಲೋಕದ ಒಡೆಯ, ಸೃಷ್ಟಿಕರ್ತ. ಆ ಸೃಷ್ಟಿಕರ್ತ ಅವನಿಗೆ ಯಾವುದೇ ರೀತಿಯ ಹುಟ್ಟು ಸಾವುಗಳಿಲ್ಲ. ಅವನು ಭೂಮಿಯ ಮೇಲೆ ಜನ್ಮವನ್ನು ತಕ್ಕೊಳ್ಳಲ್ಲ. ಅವನಿಗೆ ತಂದೆ ತಾಯಿಗಳಿಲ್ಲ. ಅವನು ಯಾರ ಸಂತಾನವೂ ಅಲ್ಲ, ಅವನಿಗೆ ಯಾವ ಸಂತಾನವೂ ಇಲ್ಲ. ಇಂಥವನನ್ನು ನಾವು ದೇವರು ಅಂತ ಕರಿತೀವಿ. ಇಂಥವನನ್ನು ಮುಸಲ್ಮಾನರು ಅಲ್ಲಾ ಅಂತ ಕರೀತಾರೆ, ಕ್ರಿಶ್ಚಿಯನರು ಯೆಹೋವ ಅಂತ ಕರೀತಾರೆ, ಇನ್ನು ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಕರೀತಾರೆ. ಒಟ್ಟಾರೆ ಆ ಶಿವ ಆ ಶಿವ ಅನ್ನುವ ಆ ಪರಾತ್ಪರ ವಸ್ತುವಿಗೆ ನಾವು ಇಲ್ಲಿ ಯಾವುದೇ ಹೆಣ್ಣಲ್ಲ, ಅವನು ಆ ಥರ ಗಂಡು ಅಲ್ಲ, ಅವನೊಬ್ಬನೇ ಏಕೈಕ, ಅವನು ಸೃಷ್ಟಿಕರ್ತ. ಇದನ್ನು ತಿಳ್ಕೊಳ್ಳೋದು ನಾವು ನಮ್ಮ ಮಾನವ ಜನ್ಮದ ಪರಮ ಉದ್ದೇಶ ಕೂಡ ಆಗಿದೆ. ಒಬ್ಬನೇ ದೇವರು ಅಂತ ತಿಳ್ಕೊಳ್ಳೋದ್ರಿಂದ ಏನೇನು ಲಾಭ ಇರಬಹುದು, ಏನೇನು ಲಾಭ ಇದೆ ಅಂತಂದರೆ, ಈಗ ಲಾಭ ಪಡ್ಕೊಂಡಿರೋದೇ ನಾವು ತಗೊಳ್ಳೋಣ. ನಮಗೇನು ಲಾಭ ಅನ್ನೋದಕ್ಕಿಂತ ಒಬ್ಬನೇ ದೇವರು ಅಂತ ತಿಳ್ಕೊಂಡಿರ್ತಕ್ಕಂಥವ್ರು ಎಷ್ಟು ಕೋಟಿ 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 ಜನ ಈ ಭೂಮಿ ಮೇಲೆ ಇದ್ದಾರಲ್ಲ, ಅವ್ರಿಗೇನು ಲಾಭ ಆಗಿದೆ ಅಂತ ನಾವು ತಿಳ್ಕೊಳ್ಳೋಣ. ನೋಡ್ರಿ, ಮೊದಲನೇದಾಗಿ ಒಬ್ಬನೇ ದೇವರು ಅಂತ ತಿಳ್ಕೊಳ್ಳೋದ್ರಿಂದ ರಾಷ್ಟ್ರೀಯ ಭಾವೈಕ್ಯತೆ ಉಂಟಾಗುತ್ತೆ ನಮ್ಮಲ್ಲಿ. ಒಬ್ಬನೇ ದೇವರು, ನಮ್ಮ ದೇಶಕ್ಕೆ ಒಬ್ಬನೇ ದೇವರು, ನಾವೆಲ್ಲರೂ ಒಂದು ಒಂದು ದೇವರ ಮಕ್ಕಳು, ಒಬ್ಬ ದೇವನ ಮಕ್ಕಳು ನಾವಲ್ಲ ಅನ್ನುವಂಥದ್ದು ಬಂದಾಗ ನಮ್ಮಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಬರ್ತದೆ. ರಾಷ್ಟ್ರೀಯ ಭಾವೈಕ್ಯತೆ ಜೊತೆಗೆ ಭ್ರಾತೃತ್ವ ಬರ್ತದೆ, ಸೋದರತೆ ಬರ್ತದೆ. ನಾವೆಲ್ಲ ಒಂದು ತಂದೆಯ ಮಕ್ಕಳು, ನಮಗೆಲ್ಲ ಒಂದೇ ಭೂಮಿ, ಒಂದೇ ಆಕಾಶ, ಒಂದೇ ನೀರು. ನಾವು ಒಬ್ಬ ತಂದೆಯ ಮಕ್ಕಳು ಅಂದರೆ ಆ ನಿರಾಕಾರ ಪರಮಾತ್ಮ ಶಿವನ ಮಕ್ಕಳು ಅನ್ನುವಂಥದ್ದು ಬಂದಾಗ ನಮ್ಮಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಬಂತು, ಭ್ರಾತೃತ್ವ ಬಂತು, ಸೋದರತೆ ಬಂತು. ಜೊತೆಗೆ ಇನ್ನೊಂದು ಬರ್ತದೆ, ಏನು ಅಂತಂದರೆ ಒಗ್ಗಟ್ಟು.
ನಮ್ಮಲ್ಲಿ ಒಗ್ಗಟ್ಟು ಬರ್ತದೆ. ಇವು ನಾವು ಸಾಮಾನ್ಯವಾಗಿ ಎಲ್ಲರೂ ನೋಡ್ತೀವಿ, ಮುಸಲ್ಮಾನರಲ್ಲಿ ಸಿಕ್ಕಾಬಟ್ಟೆ ಒಗ್ಗಟ್ಟಿದೆ. ಅವರು ಒಂದು ಶಬ್ದಕ್ಕೆ, ಒಂದು ಆದೇಶಕ್ಕೆ ಎಲ್ಲರೂ ಒಂದು ಜಾಗದಲ್ಲಿ ಬಂದು ನಿಲ್ರಿ ಅಂದರೆ ಸಾಕು, ನಿಂತು ಬಿಡ್ತಾರೆ. ಕಾರಣ ಇಷ್ಟೇ, ಅವರಿಗೆ ಇರುವುದು ಒಬ್ಬನೇ ದೇವನು ಅಲ್ಲಾಹ. ಅಲ್ಲಾಹನಿಗೋಸ್ಕರ ಅವರು ಯಾವ ತ್ಯಾಗ ಮಾಡಲಿಕ್ಕೂ ರೆಡಿ, ಏನು ಮಾಡಲಿಕ್ಕೂ ಸಿದ್ಧ, ಅವರು ಎಲ್ಲದಕ್ಕೂ ಸಿದ್ಧ. ಅವರಲ್ಲಿ ಯಾಕೆ ಈ ಸೋದರತೆ ಬಂತು, ಒಗ್ಗಟ್ಟು ಬಂತು ಅಂತಂದರೆ, ಅವರಲ್ಲಿ ಯಾವುದೇ ಸಂಶಯ ಇಲ್ಲದೆ ಸಂಶಯ ಇಲ್ಲದೆ ಅವರಿಗೆಲ್ಲ ಇರತಕ್ಕಂಥವನು ದೇವರು ಒಬ್ಬನೇ ಅಲ್ಲ. ಅದೇ ರೀತಿ ನಾವು ನಮ್ಮ ಭಾರತ ದೇಶದಲ್ಲಿ, ನಮ್ಮ ಭಾರತೀಯ ಸಮಾಜದಲ್ಲಿ ನಮಗೆ ಒಬ್ಬನೇ ದೇವರಿದ್ದಾನೆ, ಅವನು ನಿರಾಕಾರ ಶಿವ ಅಂತ ನಾವು ನಂಬಿದ್ದೇ ಆದರೆ ನಮ್ಮಲ್ಲಿ ಎಂತಹ ಒಂದು ಗಟ್ಟಿಯ ರಾಷ್ಟ್ರ ಆಗುತ್ತೆ ಅಂತಂದರೆ ಬಲಿಷ್ಠ ಭಾವೈಕ್ಯ ರಾಷ್ಟ್ರ ಆಗುತ್ತೆ. ಒಳ್ಳೆ ಭ್ರಾತೃತ್ವ ಬರ್ತದೆ ನಮ್ಮಲ್ಲಿ, ಒಂದು ಒಳ್ಳೆ ಸೋದರತ್ವ ಮತ್ತು ಒಗ್ಗಟ್ಟು ನಮ್ಮಲ್ಲಿ ಬರ್ತದೆ. ಆಮೇಲೆ ಭಿನ್ನತೆ ಹೋಗ್ಬಿಡ್ತದೆ ನಮ್ಮಲ್ಲಿ, ಅವನು ಬೇರೆ ಇವನು ಬೇರೆ ಅನ್ನೋ ಭಿನ್ನತೆ ಹೋಗ್ಬಿಡ್ತದೆ. ಇನ್ನು ಜಾತಿ ವರ್ಗಗಳಂತೂ ನಿರ್ಮೂಲನೆ ಆಗಿಬಿಡ್ತವೆ, ಎಲ್ಲವೂ ತನ್ನಷ್ಟಕ್ಕೆ ತಾನೇ. ಈ ಜಾತಿ ವರ್ಗಗಳಿದೆಯಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಮಾಡ್ಕೊಂಡಿರ್ತಕ್ಕಂಥದ್ದು, ಅಥವಾ ನಮ್ಮಲ್ಲಿ ಸಾವಿರದ ಎಂಟುನೂರು ಜಾತಿಗಳು ಈ ನಮ್ಮ ನಮ್ಮ ರಾಜ್ಯದಲ್ಲೇ ಇದ್ದಾವೆ ಬಿಡಿ. ಇನ್ನು ನಾವು ದೇಶ ಎಲ್ಲ ಹಾಕ್ಕೊಂಡ್ರೆ ಹಾಕ್ಕೊಂಡ್ರೆ ಅದು ಎಷ್ಟು ಹೋಗುತ್ತೋ ಗೊತ್ತಿಲ್ಲ. ಆ ಜಾತಿ ಪದ್ಧತಿಗಳು ಹೋಗ್ಬಿಡ್ತವೆ, ಆ ಜಾತಿ ಭಾವನೆಗಳು ಹೋಗ್ಬಿಡ್ತವೆ. BASAVANNA ವ್ರು ಹೇಳ್ದಂಗೆ ಯಾರನ್ನು ಯಾರು ನೋಡಿದ್ರೂ ಕೂಡ ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವನು ನಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಅಲ್ಲಿ ಇವನು ಯಾವ ಈ ಪ್ರಶ್ನೆನೇ ಬರಲ್ಲ, ಇವನು ಯಾವ ಜಾತಿ, ಯಾವ ಕುಲ, ಯಾವ ಬುಡಕಟ್ಟವನು, ಯಾವ ವರ್ಣದವನು, ಯಾವ ವರ್ಗದವನು ಇಲ್ಲವೇ ಇಲ್ಲ. ಇವನು ಯಾರು? ಇವನು ಭಾರತೀಯ. ಯಾಕೆ ಭಾರತೀಯ? ಭಾರತೀಯರಿಗಿರುವುದು ಒಂದೇ ದೇವ, ಶಿವ. ನಾವೆಲ್ಲ ಶಿವನ ಮಕ್ಕಳು, ಮುಗ್ದೋಯ್ತು. ಅಲ್ಲಿ ಯಾವ ಭಿನ್ನ ಭೇದ ಭಾವ ಇಲ್ಲವೇ ಇಲ್ಲ. ನೋಡಿ, ಸಮಾನತೆ ಸಾಧಿಸೋದಕ್ಕೆ ಎಷ್ಟು ಸುಲಭ ಆಯ್ತು ನಮ್ಮಲ್ಲಿ. ಸಮಾನತೆ ಸಾಧಿಸೋದಕ್ಕೆ ಎಷ್ಟು ಸುಲಭ ಆಯಿತು. ಈಗ ನಾವು ಹೇಳ್ಕೊಳ್ಬೋದು, ಒಂದೇ ದೇಶ ಒಬ್ಬನೇ ದೇವ, ಒಂದೇ ದೇಶ ಒಬ್ಬನೇ ದೇವ, ಒಂದೇ ದೇಶ ಒಂದೇ ಸಮಾಜ. ಯಾವ ಸಮಾಜ? ಭಾರತೀಯ ಸಮಾಜ. ಒಂದೇ ಕುಲ, ಯಾವ ಕುಲ? ಮನುಷ್ಯ ಕುಲ. ಒಂದೇ ಕುಲ ನಮ್ಮದು, ನಮಗೆ ಮನುಷ್ಯ ಕುಲ.
ಈ ದೇವರ ಹೆಸರಿನಲ್ಲಿ ಗೊಂದಲಗಳೆಲ್ಲ ನಿವಾರಣೆ ಆಗಿಬಿಡ್ತದೆ. ನಿಮ್ಮ ಮನೆ ದೇವರು ಬೇರೆ, ನಮ್ಮ ಮನೆ ದೇವರು ಬೇರೆ, ನಮ್ಮ ವಂಶದವ್ರದ್ದು ದೇವರೇ ಬೇರೆ, ನಿಮ್ಮ ವಂಶದವ್ರದ್ದು ದೇವರೇ ಬೇರೆ, ನಮ್ಮ ದೇವರು ಬಹಳ ಬಲಿಷ್ಠ, ನಿಮ್ಮ ದೇವರು ಬಹಳ ಕನಿಷ್ಠ. ದೇವರ ಹೆಸರಲ್ಲಿ ಹೊಡೆದಾಡುವಂಥದ್ದು, ದೇವರ ಹೆಸರಲ್ಲಿ ಭಿನ್ನ ಭಾವ ಭಾವ ಬರುವಂಥದ್ದು, ಶ್ರೇಷ್ಠತೆ ಕನಿಷ್ಠತೆ ಬರುವಂಥದ್ದು. ಓ, ನೀನು ಏನೇ ಹೇಳಪ್ಪ, ನಮ್ಮ ಮನೆ ದೇವ್ರಿಗಿರೋ ಶಕ್ತಿ ತಾಕತ್ತು ನಿಮ್ಮ ಮನೆ ದೇವ್ರಿಗಿಲ್ಲ. ಏ, ನಿನಗೇನು ಗೊತ್ತು, ನಮ್ಮ ದೇವರು ಎಷ್ಟು ತಾಕತ್ತು ಅಂದರೆ ನಾಲ್ಕು ಕೋಣನ ಕಡಿಬೇಕು ಅವನಿಗೆ. ನಾಲ್ಕು ಕೋಣಗಳನ್ನು ಕಡಿದ್ರೂ ಕೂಡ ಶಾಂತಿ ಆಗೋದಿಲ್ಲ. ಅಂತಹ ಬಲಿಷ್ಠವಾದಂತಹ ದೇವರು ನಮ್ಮದು ಅಂತ ಅವನಂದರೆ, ಇನ್ನೊಬ್ಬ ನಿಮ್ಮ ಕೋಣ ಏನಪ್ಪ, ನಮ್ಮ ದೇವರು ತುಂಬ ಒಳ್ಳೆಯವನು, ಅವನಿಗೊಂದಿಷ್ಟು ಕುರಿ ಕೋಳಿಗಳು ಕೊಟ್ಟರೆ ಸಾಕು, ಸುಮ್ಮನೆ ಆಗಿಬಿಡ್ತಾನೆ. ಈ ರೀತಿಯ ದೇವರುಗಳ ಶ್ರೇಷ್ಠತೆ ಕನಿಷ್ಠತೆ ಶಕ್ತಿ ಸಾಮರ್ಥ್ಯಗಳನ್ನು ಅಳೆಯುವಂತಹ ಗೋಜೇ ಇರೋದಿಲ್ಲ ನಮಗೆ, ಆ ಗೊಂದಲಗಳೇ ಇರೋದಿಲ್ಲ. ಇನ್ನು ದೇವರ ಹೆಸರಲ್ಲಿ ನಾವು ಎಷ್ಟು ದುಡ್ಡನ್ನು ಖರ್ಚು ಮಾಡ್ಕೊಳ್ತೀವಿ, ಧನ ವಿನಿಯೋಗ ಎಷ್ಟಿರುತ್ತೆ, ಒಂದೊಂದು ಜಾತ್ರೆಗಳು ಮಾಡಲಿಕ್ಕೆ, ಒಂದೊಂದು ಹೋಮ ಹವನ ಮಾಡಲಿಕ್ಕೆ, ಒಂದು ಯಜ್ಞಗಳನ್ನ ಮಾಡಲಿಕ್ಕೆ, ಆ ಪೂಜೆ ಪುರಸ್ಕಾರಗಳನ್ನ ಮಾಡಲಿಕ್ಕೆ ದೇವರ ಹೆಸರಿನಲ್ಲಿ ಎಷ್ಟೆಷ್ಟು ಲಕ್ಷಗಳನ್ನ ಖರ್ಚು ಮಾಡ್ಕೊಳ್ತೀವಿ. ಎಷ್ಟೆಷ್ಟು ಲಕ್ಷ, ಊರಿಗೊಂದೊಂದು ದೇವರು, ಹೌದಾ? ತಿರ್ಗಾ ಮತ್ತೆ ಆ ಊರಿನಲ್ಲಿರ್ತಕ್ಕಂಥ ಎಲ್ಲ ಮನೆಗಳಿಗೂ ಒಂದೊಂದು ದೇವರು. ಸಾಮಾನ್ಯ ನಾವೆಲ್ಲ ಅಂದ್ಕೊಂಡೇ ಅಂದ್ಕೋತೀವಿ, ನಮ್ಮ ಮನೆ ದೇವ್ರಿಗೆ ಹೋಗಿದ್ದೋ, ನಮ್ಮ ಊರ ದೇವ್ರಿಗೆ ಹೋಗಿದ್ದೋ. ಊರ ದೇವರೇ ಬೇರೆ, ಮನೆ ದೇವ್ರುಗಳೇ ಬೇರೆ. ಎಷ್ಟು ಮನೆಗಳಿದಾವೋ ಅಷ್ಟು ಮನೆಗಳಿಗೂ ದೇವರಿದ್ದಾವೆ. ಹೂವು ಜೊತೆಗೆ ಊರಿಗೂ ಒಂದೊಂದು. ಊರಲ್ಲಿ ಇವಾಗ ಬೇಕಾದಷ್ಟು ದೇವ್ರುಗಳು, ಅವಾಗ ದೇವಸ್ಥಾನಗಳು ಕಟ್ಟೋಕ್ಕಾಗ್ತಿರಲ್ಲ, ಊರಿಗೆ ಒಂದು ದೇವರು ಇರ್ತಾಯಿತ್ತು. ಇವಾಗ ನಮಗೆ ಏನು ಹಣದ ಅಭಾವ ಇಲ್ಲ, ಹೀಗಾಗಿ ನಾವು ಬೇಕಾದಷ್ಟು ಗುಡಿಗಳನ್ನ ಕೂಡ ಕಟ್ಕೊಳ್ತೀವಿ. ಊರಿಗೆ ಎಷ್ಟೋ ದೇವ್ರುಗಳಾಗಿಬಿಡ್ತವೆ. ಹೀಗೆ ದೇವರ ಹೆಸರಿನಲ್ಲಿ ವಿನಾಕಾರಣ ವ್ಯಯ ಆಗುವಂತಹ ಖರ್ಚುಗಳು ನಮಗೆ ಉಳಿತದೆ. ಯಾಕೆ ಅಂತಂದರೆ ನಮಗೆ ದೇವರನ್ನು ನೋಡೋದಕ್ಕೆ ಖರ್ಚು ಮಾಡಬೇಕಾಗಿಲ್ಲ, ಖರ್ಚು ಮಾಡ್ಕೊಂಡು ಎಲ್ಲೂ ಹೋಗಬೇಕಾಗಿಲ್ಲ. ಭಕ್ತಿಯಿಂದ ಕರೆದರೆ ಓ ಎನ್ನನೇ ಶಿವನು ಅಂತ ಶರಣರು ಹೇಳ್ತಾರೆ. ಶ್ರದ್ಧೆ, ಭಕ್ತಿ, ಶಿವಯೋಗ, ಯೋಗ, ಧ್ಯಾನ ಇಷ್ಟೇ ಸಾಕು. ಯೋಗ ಮತ್ತು ಧ್ಯಾನದಿಂದ ಈ ಜಗತ್ತಲ್ಲಿ ಯೋಗಿಗಳು ಶಿವನನ್ನು ನೋಡಿದ್ದಾರೆ ಹೊರತು ಪೂಜೆ ಪುರಸ್ಕಾರಗಳಿಂದ ಅಲ್ಲ, ಯುವ ಇದು ಹವನ ಹೋಮಗಳಿಂದ ಅಂತೂ ಅಲ್ಲವೇ ಅಲ್ಲ. ದಯವಿಟ್ಟು ನಾವು ಅರ್ಥ ಮಾಡ್ಕೋಬೇಕು. ಧ್ಯಾನ ಯೋಗ, ಧ್ಯಾನ ಯೋಗ ಸಾಕು. ದೇವರಿಗೆ ಯಾವ ಹೂವು ಕೊಡಬೇಕಾಗಿಲ್ಲ, ಹಣ್ಣುಗಳು ಕೊಡಬೇಕಾಗಿಲ್ಲ, ಅಥವಾ ಇನ್ಯಾವುದೋ ಕಂಚಿನ ಪ್ರತಿಮೆಗಳು ಮಾಡಿಕೊಡ್ಬೇಕಾಗಿಲ್ಲ, ಚಿನ್ನದ ಪ್ರತಿಮೆಗಳು ಮಾಡಿಕೊಡ್ಬೇಕಾಗಿಲ್ಲ, ಬೆಳ್ಳಿಯ ಬಂಗಾರದ ಕವಚಗಳನ್ನು, ಕಿರೀಟಗಳನ್ನು, ಮುಖವಾಡಗಳನ್ನು ಮಾಡಿಕೊಡ್ಬೇಕಾಗಿಲ್ಲ.
ದೇವರು ಮನುಷ್ಯ ರೂಪದಲ್ಲಿಲ್ಲ. ನಾವು ಕೊಡುವ ಮುಖವಾಡಗಳು ಅವನಿಗೆ ಬೇಕಾಗಿಲ್ಲ. ನಾವು ಕಲ್ಪಿಸಿಕೊಂಡಂತಹ ದೇವರುಗಳಿಗೆ ನಮ್ಮ ಮನೋಇಚ್ಛೆ ಮುಖವಾಡಗಳನ್ನು, ಹಸ್ತಗಳನ್ನು, ಪಾದಗಳನ್ನೆಲ್ಲ ಮಾಡಿಕೊಟ್ಟು ಅದು ಇನ್ನಷ್ಟು ನಮಗೆ ಅಜ್ಞಾನವನ್ನು ನಾವು ಪ್ರದರ್ಶನ ಮಾಡ್ಕೋತಾ ಇದ್ದೀವಿ ಹೊರತು ಶಿವನಿಗೆ ಮನುಷ್ಯನ ರೂಪದ ದೇಹವೇ ಇಲ್ಲವೇ ಇಲ್ಲ. ನಾವುಗಳು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದೆಲ್ಲವೂ ಕೂಡ ದೇವತೆಗಳು. ದೇವತೆಗಳೇ ಬ್ಯಾರೆ, ದೇವನೇ ಬ್ಯಾರೆ. ದೇವನು ಸೃಷ್ಟಿಕರ್ತ, ದೇವತೆಗಳು ಹುಟ್ಟಿ ಸತ್ತವರು. ಆದ್ದರಿಂದ ಈ ದೇವರ ಹೆಸರುಗಳಲ್ಲಿ ನಾವು ಖರ್ಚು ಮಾಡೋದು ಉಳಿತದೆ. ಇನ್ನು ದೇವರ ಹೆಸರಲ್ಲಿ ನಾವು ಜಾತಿಗಳ್ನೂ ಮಾಡ್ಕೊಂಡಿದ್ದೀವಿ, ವರ್ಗಗಳನ್ನೂ ಮಾಡ್ಕೊಂಡಿದ್ದೀವಿ ನಾವು. ಈಗ ನೋಡಿ, ಶೂದ್ರರಿಗೆ ಶೂದ್ರರಿಗೆ ಒಂದು ಥರ ದೇವರುಗಳು, ಅಣ್ಣಮ್ಮ, ದಣ್ಣಮ್ಮ, ಮಾರಮ್ಮ, ಮಸಣಮ್ಮ, ಆಮೇಲೆ ಶನೇಶ್ವರ, ಮುನೇಶ್ವರ, ಇವೆಲ್ಲ ಶೂದ್ರಗಳಿಗೆ ಕೊಟ್ಟರೆ ವಿಷ್ಣು, ಶಿವ ಈ ಥರದವೆಲ್ಲ, ಲಕ್ಷ್ಮಿ, ಸರಸ್ವತಿ, ಅನ್ನಪೂರ್ಣೆ ಇವೆಲ್ಲ ಕೂಡ ದೊಡ್ಡ ಜಾತಿ ಜನಗಳಿಗೆ. ಅವ್ರಿಗೇ ಸಪ್ರೇಟು ವಾದ್ಯಗಳು, ಇವ್ರಿಗೆ ಸಪ್ರೇಟು ವಾದ್ಯಗಳು, ಅವ್ರಿಗೆ ರಕ್ತ ರಕ್ತ ಮಾಂಸಗಳ ಎಡೆ ಮಾಡಿಕೊಡುವಂಥದ್ದು, ಇವರು ಒಳ್ಳೆ ಪಂಚ ಪಂಚಾಮೃತ ಅಭಿಷೇಕಗಳನ್ನು ಮಾಡುವಂಥದ್ದು. ಹೀಗೆ ದೇವರ ಹೆಸರಲ್ಲೂ ಕೂಡ ವರ್ಗಗಳನ್ನ ಮಾಡಿಕೊಂಡು ಜಾತಿಗಳನ್ನ ಮಾಡಿಕೊಂಡು ನಿಮ್ಮ ಜಾತಿ ದೇವರಾದು ನಮ್ಮ ಜಾತಿ ದೇವರು. ಉದಾಹರಣೆಗೆ ಹೇಳಬೇಕು ಅಂತಂದರೆ ವಿಷ್ಣು ವಿಷ್ಣು ಆರಾಧಕರನ್ನೆಲ್ಲ ನಾವೇನಂತೀವಿ ಏನಂತೀವಿ? ವೈಷ್ಣವರು ಅಂತೀವಿ. ವೈಷ್ಣವರದೇ ಒಂದು ಜಾತಿ ಆಯಿತಾ, ಅವ್ರದ್ದೇ ಒಂದು ಪಂಗಡ ಆಯಿತಾ. ಇನ್ನು ಶಿವನನ್ನು ಆರಾಧನೆ ಮಾಡುವಂಥವ್ರು ಅಂದರೆ ಪಾರ್ವತಿಪತಿ ಶಿವನನ್ನು, ಪಾರ್ವತಿಪತಿ ಶಿವನನ್ನು ಆರಾಧನೆ ಮಾಡೋರನ್ನ ಅವರು ಶೈವರು ಅಂತಾರೆ, ವೀರಶೈವರು ಅಂತಾರೆ, ಲಿಂಗಾಯತರು ಅಂತಾರೆ, ಏನೇನೋ ಅಂತಾರೆ. ಆದರೆ ಲಿಂಗಾಯತರಾಗಲಿ ಶೈವರಾಗಲಿ ಅವರು ಈ ಮೂರ್ತಿ ಪೂಜಕರಲ್ಲ ಅಥವಾ ಪಾರ್ವತಿಪತಿ ಶಿವನ ಆರಾಧಕರಲ್ಲ, ಅವರು ನಿರಾಕಾರ ಶಿವನ ಆರಾಧಕರು. ಆದರೆ ಅವರು ಕೆಟ್ಟೋಗಿದ್ದಾರೆ, ಅವರು ಮೂರ್ತಿ ಪೂಜೆ ಮಾಡ್ತಾರೆ, ಅವರು ನಿರಾಕಾರ ಶಿವನನ್ನು ಮರ್ತಿದ್ದಾರೆ, ವ್ಯಕ್ತಿ ಶಿವನನ್ನು ಪೂಜೆ ಮಾಡ್ತಾ ಇದ್ದಾರೆ. ಏನೋ ಒಟ್ಟಿನಲ್ಲಿ ಅವ್ರನ್ನ ಶೈವರು ಅಂತ ಹೇಳಿಬಿಟ್ಟು ಅವ್ರನ್ನೂ ಕರೀತಾರೆ. ಇನ್ನು ನಮ್ಮಲ್ಲಿ ಇರ್ತಕ್ಕಂಥ, ಇನ್ನು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಎಷ್ಟು ವರ್ಗಗಳಿದ್ದಾವೆ. ದೇವರ ಹೆಸರಿನಲ್ಲಿ ದೇವರುಗಳ ಆಚರಣೆ ಮಾಡುವಂತಹ ವಿಷ ವಿಷಯದಲ್ಲೇ ತಗೊಂಡಾಗ ನಾವು ಬೇಕಾದಷ್ಟು ಜಾತಿಗಳು ವರ್ಗಗಳನ್ನ ನಾವು ನೋಡ್ತಾ ಇದ್ದೀವಿ. ಇದರಿಂದ ಏನಾಗುತ್ತೆ ಅಂತಂತಂದರೆ ವಾಮಾಚಾರಗಳು ಸ್ಟಾರ್ಟ್ ಆಗ್ತವೆ. ದೇವರ ಹೆಸರಲ್ಲಿ ವಾಮಾಚಾರಗಳು ಬೇಕಾದಷ್ಟು ನಡೀತಾ ಐತೆ ಇವತ್ತು. ವಾಮಾಚಾರಗಳು ನಡೀತಾ ಐತೆ. ಭೂತ, ಪ್ರೇತ, ಯಕ್ಷರಾಕ್ಷಸ ಹೀಗೆ ಬೇಕಾದಷ್ಟು ಪೂಜೆಗಳು ಮಾಡಿಕೊಂಡು ಭೂತಾರಾಧನೆ ಮಾಡ್ತಾ ಇದ್ದಾರೆ. ಭೂತಾರಾಧನೆ ಮಾಡೋದ್ರ ಜೊತೆಗೆ ಜ್ಯೋತಿಷ್ಯಗಳು, ದೇವರ ಹೆಸರುಗಳಲ್ಲಿ ಜ್ಯೋತಿಷ್ಯ, ಇಂಥ ಹೆಸರು, ಇಂಥ ಹೆಸ ದೇವರ ಹೆಸರು, ನಮಗೆ ಆ ದೇವರನ್ನು ವಶಪಡಿಸ್ಕೊಂಡಿದ್ದೀವಿ ಅಂಥೇಳಿ ದೇವರುಗಳ ಹೆಸರಿನಲ್ಲಿ, ಅಂದರೆ ದೇವತೆಗಳ ಹೆಸರಲ್ಲಿ, ದೇವರು ಅಲ್ಲ, ದೇವತೆಗಳ ಹೆಸರಿನಲ್ಲೇ ಬೇಕಾದಷ್ಟು ಜನ ಜ್ಯೋತಿಷಿಗಳಿದ್ದಾರೆ. ನಮ್ಮ ದುರ್ಗಮ್ಮ, ನಮ್ಮ ದುರ್ಗಾ ಪರಮೇಶ್ವರಿ ಅಂತ ಒಬ್ಬರು ಅಂತಂತಂದರೆ, ನಮ್ಮ ದೇವರು ಎಂಥದ್ದು ಗೊತ್ತಾ? ನಮ್ಮ ದೇವರು ಒಂದೇ ಕ್ಷಣಾರ್ಧದಲ್ಲಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿ. ನಾನು ದೇವ್ರ ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕೆಂದರೆ ದೇವ್ರ ಹೆಸರು ಹೇಳೋ ಯಾರೋ ಮನಸ್ಸಿಗೆ ಇಕ್ಕಟ್ಟಾಗ್ಬೋದು, ಕೋಪ ಆಗ್ಬೋದು, ಬೇಡ. ಸೊ ಈ ರೀತಿ ದೇವರ ಹೆಸರಿನಲ್ಲಿಗಳಲ್ಲೇ ಜ್ಯೋತಿಷ್ಯಗಳು ಉಟ್ಕೊಂಡಿದ್ದಾವೆ, ಮೂಢನಂಬಿಕೆಗಳು ಉಟ್ಕೊಂಡಿದ್ದಾವೆ. ಇನ್ನು ಸಂಪ್ರದಾಯಗಳು, ಅವ್ರಿಗೇನೂ ಗೊತ್ತಿರಲ್ಲ ಸಂಪ್ರದಾಯಗಳ ಆಚರಣೆ. ಈ ಸಂಪ್ರದಾಯ ಆಚರಣೆಗಳು ಎಷ್ಟು ಕ್ರೂರ ಇದ್ದಾವೆ, ಎಷ್ಟು ಮುಗ್ಧವಾಗಿದ್ದಾವೆ, ಅಂದರೆ ಮುಗ್ಧ ಪ್ರಜ್ಞೆಯಿಂದ ಇದ್ದಾವೆ, ಎಷ್ಟು ಮೂಢನಂಬಿಕೆಗಳಿಂದ ಕೂಡಿದ್ದಾವೆ ಈ ಸಂಪ್ರದಾಯಗಳು ಅಂತಂತಂದರೆ, ಬಲಿ ಪೂಜೆ ಮಾಡೋದೇ ಒಂದು ದೊಡ್ಡ ಸಂಪ್ರದಾಯ ಆಗ್ಬಿಟ್ಟಿದೆ ನಮ್ಮ ದೇಶದಲ್ಲಿ. ಬಲಿ ಬಲಿ ಆರಾಧನೆ ಮಾಡುವಂಥದ್ದೇ ಒಂದು ದೊಡ್ಡ ದರಿದ್ರ ಆಗಿಬಿಟ್ಟಿದೆ. ದೇವರು ಸೃಷ್ಟಿಸ್ತಾನೆ, ಸೃಷ್ಟಿಸಿದ ದೇವರು ಸೃಷ್ಟಿಯಲ್ಲಿರ್ತಕ್ಕಂಥ, ಅವನ ಸೃಷ್ಟಿಯಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳನ್ನು ಮನುಷ್ಯರಿಂದ ಈಸ್ಕೊಂಡು ತಿಂತಾನೆ ಅಂತಂದರೆ ಇದು ಯಾರ ನಂಬಲಿಕ್ಕೆ ಸಾಧ್ಯನಾ? ಕುರಿ ಕುರಿ ನಾವು ಸೃಷ್ಟಿ ಮಾಡಿದ್ವಾ? ಮೇಕೆ ನಾವು ಸೃಷ್ಟಿ ಮಾಡಿದ್ವಾ? ಕೋಳಿ ನಾವು ಸೃಷ್ಟಿ ಮಾಡಿದ್ವಾ? ಓತ ನಾವು ಸೃಷ್ಟಿ ಮಾಡಿದ್ವಾ? ಅಥವಾ ಎಮ್ಮೆಗಳು, ಕೋಣಗಳು ಇವು ನಾವು ಸೃಷ್ಟಿ ಮಾಡಿದ್ವಾ? ಅವನೇ ತಾನೇ ಸೃಷ್ಟಿ ಮಾಡಿರೋದು. ಅವನೇ ಸೃಷ್ಟಿ ಮಾಡಿರೋನಿಗೆ ಅವನು ಬಲಿ ರೂಪದಲ್ಲಿ, ರಕ್ತದ ರೂಪದಲ್ಲಿ ಅವನಿಗೆ ಒಂದು ನಾವು ಒಂದು ಅವನಿಗೆ ಒಂದು ವಾಪಸ್ ಕೊಡ್ಸೋ ಕೊಡಿಸ್ಬಿಟ್ಟು ಎಡೆ ಮಾಡಿಬಿಟ್ಟು ನಾವು ಅವನ ಕಡೆಯಿಂದ ನಾವು ಆಶೀರ್ವಾದ ತಗೊಳ್ತೀವಿ, ನಾವು ಅವನಿಂದ ನಾವು ಫಲಾಪೇಕ್ಷೆಯನ್ನು ಬಯಸ್ತೀವಿ, ನಮ್ಮ ಇಷ್ಟಾರ್ಥಗಳನ್ನು ನಾವು ನೆರವೇರ್ ನೆರವೇರಿಸ್ಕೊಳ್ತೀವಿ ಅಂತಂದರೆ ಇದೆಲ್ಲವೂ ಕೂಡ ಎಷ್ಟು ಅಜ್ಞಾನದಿಂದ ಕೂಡಿರ್ತಕ್ಕಂಥದ್ದು. ಆದ್ದರಿಂದ ಈ ಬಲಿ ಪೂಜೆ ಅನ್ನುವಂಥದ್ದು ಇದೆಯಲ್ಲ, ಇದೊಂದು ದೊಡ್ಡ ಅಜ್ಞಾನ. ಜೊತೆಗೆ ನಮ್ಮಲ್ಲಿ ಮನೆ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಪೂಜೆಗಳು, ಇಷ್ಟೆಲ್ಲ ಇದ್ರೂ ಕೂಡ ನಾವು ವ್ಯಕ್ತಿ ಪೂಜೆಗಳನ್ನು ಮಾಡೋದು ಬಿಟ್ಟಿಲ್ಲ. ವ್ಯಕ್ತಿ ಪೂಜೆ ಕಲಿಯುಗದಲ್ಲಂತೂ ಭಾಳ ಜಾಸ್ತಿ ಆಗ್ಬಿಟ್ಟಿದೆ. ಅವನಿಗೆ ದೇವ್ರು ಗೊತ್ತಿಲ್ಲ, ದೇವ್ರು ಗೊತ್ತಿಲ್ಲ ಅಂದ್ರೂ ಕೂಡ ಅವನಿಗೆ ವ್ಯಕ್ತಿಗಳು ಗೊತ್ತಿದ್ದಾರೆ. ಹುಡುಕೊಂಡು ಹೋಗಿ ಕಾಣಿಕೆಗಳನ್ನು ಕೊಟ್ಟು ಪಾದ ತೊಳೆದು ಆ ಪಾದದ ತೊಳೆದಂಥ ನೀರನ್ನು ತಗೊಂಡು ಬಂದು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ತಾವೂ ಸ್ವಲ್ಪ ಸೇವನೆ ಮಾಡಿ ತಲೆ ಮೇಲೆ ಹಾಕ್ಕೊಂಡು ಇವತ್ತು ಆರಾಧನೆ ಮಾಡುವಂಥವ್ರು ತುಂಬ ಜನ ಇದ್ದಾರೆ. ವ್ಯಕ್ತಿಗಳಿಗೆ ಗುಡಿ ಕಟ್ಟಿದ್ದಾರೆ, ವ್ಯಕ್ತಿ ಪೂಜೆ ನಡೀತಾ ಐತೆ. ಇವತ್ತು ಬಹುತೇಕ ನಾವು ಗುಡಿಗಳನ್ನು ಕಟ್ಟಿ ಪೂಜೆ ಮಾಡ್ತಾ ಇರ್ತಕ್ಕಂಥ ಆ ದೇವತೆಗಳು ಎಲ್ಲರೂ ಕೂಡ ವ್ಯಕ್ತಿ ರೂಪದ ಆತ್ಮಗಳು. ಅವರು ಇವಾಗ ಯಾರೂ ಇಲ್ಲ, ಸತ್ತೋಗಿದ್ದಾರೆ. ಅವರು ಈ ಭೂಮಿ ಮೇಲೆ ಬಂದಿದ್ದರು. ಭೂಮಿಯ ಮೇಲೆ ಬಂದು ಒಂದಷ್ಟು ಕರ್ತವ್ಯಗಳನ್ನು ಮಾಡಿದ್ದಾರೆ, ಒಳ್ಳೆಯದೇ ಮಾಡಿದ್ದಾರೆ. ಒಳ್ಳೆಯದನ್ನು ಮಾಡಿದ ಕ್ಷಣಕ್ಕೇ ನಾವು ಅವರನ್ನು ತಗೊಂಡೋಗಿ ದೇವರ ಸ್ಥಾನದಲ್ಲಿ ಇಡಬಾರ್ದು. ನಾವು ಯಾಕೆ ದೇವರ ಸ್ಥಾನದಲ್ಲಿ ಅವ್ರನ್ನ ಇಡ್ತಾ ಇದ್ದೀವಿ ಅಂತಂದರೆ, ನಿಜವಾದ ದೇವರ ಅರಿವು ನಮಗೆ ಇಲ್ಲದ ಕಾರಣ ದೇವರನ್ನು ಹುಡುಕುವಂತಹ ಆ ಮುಗ್ಧತೆಯಲ್ಲಿ, ಆ ಮುಗ್ಧ ಭಾವನೆಯಿಂದ, ಮುಗ್ಧ ಭಕ್ತಿಯಿಂದ ನಾವು ವ್ಯಕ್ತಿಗಳನ್ನೂ ಸಹ ಹುಟ್ಟು ಸಾವುಗಳಿಗೆ ಒಳಗಾದವರು, ದೇಹವನ್ನು ಧರಿಸಿ ಭೂಮಿಯ ಮೇಲೆ ಜನ್ಮವನ್ನು ತೆಗೆದುಕೊಂಡವರನ್ನು ನಾವು ಆ ನಿರಾಕಾರ ಶಿವನ ಸ್ಥಾನಕ್ಕೆ ಇಟ್ಟು ಪೂಜ್ಯತೆಯನ್ನು ಕೊಟ್ಟು ನಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡುವ ಮೂಲಕ ಅವರಿಗೆ ಆ ನಿಜವಾದ ನಿರಾಕಾರ ಶಿವನಿಗೆ ಪ್ರತಿಸ್ಪರ್ಧಿಗಳನ್ನಾಗಿ ನಾವು ಮಾಡ್ತಾ ಇದ್ದೀವಿ. ದೇವರಿಗೆ, ಆ ನಿರಾಕಾರ ಶಿವನಿಗೆ ಯಾರನ್ನೂ ಕೂಡ ನಾವು ಪ್ರತಿಸ್ಪರ್ಧಿಯನ್ನಾಗಿ ಮಾಡಬಾರ್ದು. ಪ್ರತಿಸ್ಪರ್ಧಿಯನ್ನಾಗಿ ಮಾಡಿದ್ರೆ ಅದಕ್ಕಂತ ಘನಘೋರ ಅಪರಾಧ, ಘನಘೋರ ನರಕ ಮತ್ತೊಂದಿಲ್ಲ. ಯಾಕೆ ಅಂತಂದರೆ ನನ್ನನ್ನು ಸೃಷ್ಟಿಸಿದ ಆ ದೇವನಿಗೆ, ನನ್ನನ್ನು ಸೃಷ್ಟಿಸಿದ ಆ ದೇವನಿಗೆ ಯಾರನ್ನು ಸರಿಸಾಟಿ ಮಾಡಲು ಸಾಧ್ಯವೇ ಇಲ್ಲ. ಯಾಕೆ ಅಂತಂದರೆ ನನ್ನನ್ನು ನಿರ್ಮಿಸಿ, ಈ ಜಗತ್ತನ್ನು ನಿರ್ಮಿಸಿ ಲಾಲನೆ ಪಾಲನೆ ಮಾಡ್ತಾ ಇರ್ತಕ್ಕಂಥ ಆ ಏಕೈಕ ನಿರಾಕಾರ ಶಿವನಿಗೆ ನಮ್ಮ ಮನೋಇಚ್ಛೆ ಯಾವುದೋ ವ್ಯಕ್ತಿಗಳನ್ನು ತೆಗೆದುಕೊಂಡು ಹೋಗಿ ಇವನು ದೈವ ಸ್ವರೂಪ ಅಂತ ಹೇಳಿ ದೇವರ ಸ್ಥಾನಮಾನವನ್ನು ಕೊಟ್ಟರೆ ಅದು ಎಂಥ ದೊಡ್ಡ ಅಪರಾಧ ಅಂದರೆ, ನಮಗೆ ದೇವ್ರಿಗೆ ಗೊತ್ತಿಲ್ಲ ಅಂದರೆ ಸುಮ್ಮನೆ ಇದ್ಬಿಟ್ರು ನಡೀತದೆ. ಅಂಥ ತಪ್ಪನ್ನು ಮಾತ್ರ ನಾವು ಮಾಡಲಿಕ್ಕೆ ಹೋಗಬಾರ್ದು. ಇದರಿಂದ ಏನಾಗುತ್ತೆ ಅಂತಂದರೆ ವ್ಯಕ್ತಿ ಪೂಜೆಗಳು ಬಂತು, ಬಹುದೇವ ಆರಾಧನೆಗಳು ಬಂತು. ನಮಗೆ ಏಕದೇವನನ್ನು ನಂಬುವುದರಿಂದ, ಒಬ್ಬನೇ ದೇವನು ಅವನು ನಿರಾಕಾರ ಶಿವ ಅಂತ ನಂಬೋದ್ರಿಂದ ಏನಾಗುತ್ತೆ ಅಂದರೆ ಬಹುದೇವ ಆರಾಧನೆಗಳು ನಿವಾರಣೆ ಆಗ್ತವೆ, ನಮಗೆ ಕನ್ಫ್ಯೂಷನ್ಸ್ ಎಲ್ಲ ಹೊಟ್ಟೋಗ್ತವೆ. ನಾವು ಇದುವರೆಗೂ ಅಂದ್ಕೊಂಡಿದ್ದಂತಹ ಏನು ತಪ್ಪು ಕಲ್ಪನೆಗಳು, ದೇವರ ಬಗ್ಗೆ ಇರತಕ್ಕಂಥ ತಪ್ಪು ಕಲ್ಪನೆಗಳು ಎಲ್ಲವೂ ದೂರ ಆಗ್ತವೆ. ನಾವು ಏನು ಬೂಲು ನಾವು ಏನು ದೇವಲೋಕದಿಂದ ಇಳಿದು ಬಂದವರಲ್ಲ, ನಾವು ಕೂಡ ಅಧ್ಯಯನದ ಮೂಲಕ ತಿಳಿತಾ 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 ನಾವು ಸ್ವಲ್ಪ ತಿಳ್ಕೊಂಡಿರೋದೇ ಬಿಟ್ಟರೆ ನಾವೂ ಸಹ ಮೊದಲು ಎಲ್ಲ ತಪ್ಪುಗಳನ್ನು ನಾವು ಮಾಡಿದ್ದೋರೆ. ಆದರೆ ನಮಗೆ ಆ ಜ್ಞಾನ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಮಾಡಿದಂತಹ ತಪ್ಪುಗಳನ್ನು ಜ್ಞಾನದ ಅರಿವು ಆದಂತಹ ಸಂದರ್ಭದಲ್ಲಿ ತಿದ್ದುಕೊಳ್ಳೋದು ಬಹಳ ಮುಖ್ಯವಾದಂಥದ್ದು. ಆದ್ದರಿಂದ ನಮಗೆ ದೇವರ ಹೆಸರಿನಲ್ಲಿ ಇರ್ತಕ್ಕಂಥ ಆ ಕನ್ಫ್ಯೂಷನ್ಸ್ ಎಲ್ಲ ಹೋಗುತ್ತೆ. ಆವಾಗ ನಮಗೆ ಒಂದು ಹೊಸ ಹೊಸ ಆಲೋಚನೆಗಳು ಬರ್ತದೆ. ದೇವರ ಹೆಸರಿನಲ್ಲಿ ಇನ್ನೊಂದಷ್ಟು ಭೀತಿಗಳನ್ನ ಉಂಟು ಮಾಡೋದು ಬೇರೆ ದೇವರುಗಳಿದ್ದಾವೆ. ಈಗ ದೇವರುಗಳನ್ನ ನೋಡೋದ್ರಿಂದಲೇ ಬಹಳ ಕ್ರೂರವಾಗಿ ನಾವು ದೇವರುಗಳನ್ನು ನಾವು ಸೃಷ್ಟಿ ಮಾಡ್ಕೊಂಬಿಟ್ಟಿದ್ದೀವಿ. ಅವು ಎಷ್ಟು ಕ್ರೂರವಾಗಿರ್ತವೆ ಅಂತಂದರೆ ನಾಲಿಗೆಯನ್ನು ಚಾಚಿಕೊಂಡಿರ್ತವೆ, ಬಹಳ ವಿಕಾರವಾಗಿ ಭಯಂಕರವಾಗಿರ್ತವೆ. ಅವರ ಕೊರಳಿನಲ್ಲಿ ಬೇರೆ ಬೇರೆ ತಲೆಗಳನ್ನು ಕತ್ತರಿಸಿ ಅದನ್ನು ದಾರದಲ್ಲಿ ಪೋಣಿಸಿ ಹಾಕಿಕೊಂಡಿರುವಂತಹ ರುಂಡಮಾಲೆ, ರುಂಡಮಾಲಿನಿ ರುಂಡಮಾಲೆಗಳನ್ನು ನೋಡ್ತೀವಿ. ಆ ಎಲ್ಲ ಕೈಗಳಲ್ಲಿ ದೊಡ್ಡ ದೊಡ್ಡ ಆಯುಧಗಳನ್ನು, ಅಸ್ತ್ರಗಳನ್ನು, ಏಕೆ ಪಾರ್ಟಿ ಸೆವೆನೊಂದು ಬಿಟ್ಟು ಇನ್ನೆಲ್ಲ ಅಸ್ತ್ರಗಳನ್ನು ಕೈನಲ್ಲಿ ಇಟ್ಕೊಂಡಿರ್ತಕ್ಕಂಥ ದೇವತೆಗಳನ್ನು, ದೇವರುಗಳನ್ನು ನಾವು ನೋಡ್ತೀವಿ. ಇದರಿಂದ ಏನಾಗುತ್ತೆ ಅಂತಂದರೆ ಮನುಷ್ಯನಲ್ಲಿ ಭೀತಿ ಉಂಟಾಗುತ್ತೆ. ದೇವರು ನಮಗೆ ಶಿಕ್ಷೆ ಕೊಟ್ಬಿಡ್ತಾನೆ, ದೇವರು ಮಹಾಕ್ರೂರಿ ಮಹಾಕ್ರೂರಿ, ಅವನಿಗೆ ನಾವು ಪೂಜೆ ಸಲ್ಲಿಸಲಿಲ್ಲ ಅಂತಂದರೆ, ಅವನಿಗೆ ನಾವು ಸರಿಯಾಗಿ ಬಲಿ ಪೂಜೆ ಮಾಡಲಿಲ್ಲ ಅಂತಂದರೆ ನಮಗೆ ತೊಂದರೆ ಮಾಡಿಬಿಡ್ತದೆ, ಈ ಚಾಕುವಿಂದ ಚುಚ್ಚಿಬಿಡ್ತಾನೆ, ಈ ಚೂರಿಯಿಂದ ಕುಯ್ದು ಬಿಡ್ತಾನೆ. ಈ ರೀತಿಯ ಭಯಂಕರತೆಯನ್ನು ಹುಟ್ಟಿಸುವಂತಹ ನಾವು ಒಂದು ದೇವರುಗಳನ್ನ ನಾವು ನೋಡ್ತೀವಿ. ಇದರಿಂದ ನಮ್ಮಲ್ಲಿ ಒಂದು ಭೀತಿ ಉಂಟಾಗುತ್ತೆ, ಪ್ರೀತಿ ಹೊರ್ಟೋಗ್ಬಿಡ್ತದೆ. ಬೀ ಭೀತಿ ಇರೋ ಕಡೆ ಪ್ರೀತಿ ಇರೋದಿಲ್ಲ. ನಾವು ಹೇಗೆ ನಮಗೆ ಈ ಜನ್ಮ, ಈ ಒಂದು ಶರೀರವನ್ನು ಕೊಟ್ಟಂತಹ, ಈ ಶರೀರವನ್ನು ಕೊಟ್ಟಂತಹ ತಂದೆ ತಾಯಿಗಳನ್ನು ನಾವೆಷ್ಟು ಪ್ರೀತಿ ಮಾಡ್ತೀವಿ. ನಮ್ಮಪ್ಪ ಕಳ್ಳ ಆಗಿದ್ರೂ ಕೂಡ ನಾವು ಅವನ್ನ ಕಳ್ಳ ಅಂತ ನೋಡೋದಿಲ್ಲ. ನಮ್ಮಪ್ಪ ಕೊಲೆ ಮಾಡಿ ಜೈಲಿಗೆ ಹೋಗಿ ಬಂದ್ರೂ ಕೂಡ ಅವನ್ನ ಆ ದೃಷ್ಟಿ ನೋಡೋದಿಲ್ಲ. ಎಷ್ಟು ಪ್ರೀತಿ ಪ್ರೇಮ, ಎಷ್ಟು ತುಂಬಿ ಭಯ ಭಕ್ತಿ ಎಷ್ಟು ಕೊಡ್ತೀವಿ ನಾವು. ನಾವು ಈ ಒಂದು ಶರೀರ ಕೊಟ್ಟಂತಹ ತಂದೆ ತಾಯಿಗೇ ಅಷ್ಟು ಪ್ರೀತಿ ತೋರಿಸುವಾಗ ಇಡೀ ನಮ್ಮ ಶರೀರದ ಜೊತೆಗೆ ನಮ್ಮ ಬದುಕನ್ನು ಕೊಟ್ಟು ನಮ್ಮನ್ನು ನಮ್ಮ ಜೀವವನ್ನೇ ಇಲ್ಲಿ ಈ ಭೂಮಿಯ ಮೇಲೆ ತಂದಂಥವನು, ನಮ್ಮನ್ನು ಸೃಷ್ಟಿಸಿದವನು, ನಮ್ಮನ್ನು ಸೃಷ್ಟಿಸಿದವನನ್ನು ನಾವು ಎಷ್ಟು ಪ್ರೀತಿಯಿಂದ, ನಾವು ಎಷ್ಟು ಭಕ್ತಿಯಿಂದ ನೋಡಬೇಕು. ಅವನನ್ನು ನಾವು ಭಯ ಪಟ್ಕೊಂಡು ಆ ದೇವರನ್ನು ನೋಡೋದ್ರಿಂದ ನಮಗೆ ಪ್ರಯೋಜನ ಆಗೋದಿಲ್ಲ, ನಮಗೆ ದೇವರ ಅರಿವಾಗೋದಿಲ್ಲ. ದೇವರು ಯಾವಾಗಲೂ ಶಾಂತಮೂರ್ತಿ, ಅವನು ಪರಮ ದಯಾಮಯ, ಕರುಣಾಮಯ, ಕರುಣಾಕರ, ಕರುಣಾಸಾಗರ, ಅವನು ಪತಿತ ಪಾವನ, ಅವನು ಪಶುಪತಿ, ಅವನು ದಯಾನಿಧಿ, ಅವನು ಕ್ಷಮಾನಿಧಿ, ನಮ್ಮನ್ನೆಲ್ಲ ಕ್ಷಮಿಸುವಂಥವನು. ಒಮ್ಮೆ ನಾವು ಅವನಿಗೆ ಶರಣಾದರೆ ಸಾಕು, ನಮ್ಮೆಲ್ಲ ಪಾಪಗಳನ್ನು ಕ್ಷಮಿಸುವಂಥವನ್ನ ನಾವು ಭಯದ ರೀತಿಯಲ್ಲಿ ಭಯಂಕರತೆಯಿಂದ ಭೀತಿ ಪಟ್ಕೊಂಡು ನೋಡಿದ್ರೆ, ನರರನ್ನು ಬೇಡುವ ದೇವರುಗಳಿದ್ದಾರಾ? ನರಮನುಷ್ಯರಿಂದ ಬೇಡಿ ಕಾಡಿ ತೆಗೆದುಕೊಂಡು ಊಟ ಮಾಡುವಂತಹ ದೇವರುಗಳು ಇರಲಿಕ್ಕೆ ಸಾಧ್ಯನಾ?
ಈ ನರಮನುಷ್ಯ ಬರೀ ಕೈಲಿ ಬಂದೋನು, ಅವನೇ ಪರಮಾತ್ಮ ಶಿವನಿಂದ ಬೇಡಿ ತಿಂತಾ ಇದ್ದಾನೆ. ಆ ನೀಡುವ ಭಗವಂತ ಎಲ್ಲರನ್ನೂ ಮನುಷ್ಯರನ್ನು ಬೇಡ್ತಾನ? ನಾವು ಆ ನಿರಾಕಾರ ಶಿವನನ್ನು ಬೇಡ್ತೀವಿ ಹೊರತು ಆ ನಿರಾಕಾರ ಶಿವ ಈ ನರಮನುಷ್ಯರ ಹತ್ರ ಬೇಡ್ಲಿಕ್ಕೆ ಸಾಧ್ಯನಾ? ಅವನೇನು ಭಿಕ್ಷುಕನ? ನಮಗಿಷ್ಟು ಜ್ಞಾನ ಇಲ್ಲ ಅಂದರೆ ಹೇಗೆ? ಆದ್ದರಿಂದ ನಾವು ಆ ನಿರಾಕಾರವನ್ನು, ಆ ನಿರಾಕಾರ ಶಿವನನ್ನು ನಾವು ನಂಬಬೇಕು. ನಾವು ನಂಬಿದಾಗ ಏನಾಗುತ್ತೆ ಅಂತಂದರೆ, ನಾನು ಆಗಲೇ ಹೇಳಿದಾಗೆ ರಾಷ್ಟ್ರೀಯ ಭಾವೈಕ್ಯತೆ ಬರ್ತದೆ, ಕೋಮು ಸೌಹಾರ್ದತೆ ಅದು ಮೂಡುತ್ತೆ. ಅವನು ಯಾವುದೇ ಕುಲದಲ್ಲಿರ್ಬೋದು, ಯಾವುದೇ ಜಾತಿ, ಯಾವುದೇ ಪ್ರಾಂತ್ಯದವನಿರ್ಬೋದು, ಯಾವುದೇ ರಾಜ್ಯದವನಿರ್ಬೋದು, ಅಥವಾ ಈ ಜಗತ್ತಿನ ಯಾವುದೇ ಮೂಲೆಯಲ್ಲಿರ್ಬೋದು, ನಾವೆಲ್ಲ ಒಂದೇ ತಂದೆಯ ಮಕ್ಕಳು, ನಮಗೆಲ್ಲ ಒಂದೇ ಭೂಮಿ ಅಂದ ತಕ್ಷಣ ಕೋಮು ಸೌಹಾರ್ದತೆ ಬರ್ತದೆ, ಸದ್ಭಾವನೆ ಬರ್ತದೆ, ನಮಗಲ್ಲಿ ಸದ್ಭಾವನೆ ಬರ್ತದೆ, ನಮ್ಮ ಮೌಲ್ಯ ಜೀವನ ಪ್ರಾರಂಭ ಆಗುತ್ತೆ. ನಾವು ಯಾವತ್ತು ಒಬ್ಬನೇ ದೇವರು ಅಂತ ನಂಬ್ತೀವಲ್ಲ, ಅವತ್ತಿಂದ ನಮ್ಮ ಜೀವನದಲ್ಲಿ ಮೌಲ್ಯಗಳು ಕ ಸ್ಥಾಪನೆ ಆಗುತ್ತೆ. ಜೊತೆಗೆ ನಾವೆಲ್ಲರೂ ಕೂಡ ಸರ್ವರ ಕಲ್ಯಾಣವನ್ನು ಬಯಸ್ತೀವಿ, ನಾವು ಸ್ವಾರ್ಥಿಗಳಾಗೋದಿಲ್ಲ. ಸರ್ವರ ಕಲ್ಯಾಣವನ್ನು ಬಯಸಿ ನಾವು ಈ ಜಗತ್ತಿಗೆ ಬೇಕಾಗುವಂತಹ ಒಂದು ಸತ್ಪ್ರಜೆ ಆಗ್ತೀವಿ. ಆದ್ದರಿಂದ ನಾವೆಲ್ಲರೂ ಕೂಡ ಒಬ್ಬನೇ ದೇವರು, ಒಂದೇ ದೇಶ, ಒಂದೇ ಕುಲ, ಅದು ಮಾನವ ಕುಲ ಅನ್ನುವಂಥದ್ದನ್ನು ನಾವು ನಂಬಿದ್ದೇ ಆದರೆ ನಮ್ಮ ದೇಶ ಅಲ್ಲ, ಇಡೀ ಜಗತ್ತಿಗೆ ಒಳ್ಳೆಯದಾಗುತ್ತೆ.